ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಾರತಮ್ಯ. ದೀಪಾ ಮತ್ತು ರಾಜೇಶ್ ವಿವಾಹವಾಗಿ ಆಗತಾನೆ ಒಂದು ತಿಂಗಳಾಗುತ್ತಾ ಬಂದಿತ್ತು. ರಾಜೇಶ್ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ದೀಪಾ ಕೂಡ ಓದು ಮುಗಿಸಿ ಕೆಲಸದ ಬೇಟೆಯಲ್ಲಿದ್ದಾಗ ತಂದೆ ತಾಯಿ ತಮ್ಮ ಜವಾಬ್ದಾರಿ ಮುಗಿಸಲು ಅವಳ ವಿವಾಹವನ್ನು ನಡೆಸಿಕೊಟ್ಟಿದ್ದರು. ದೀಪಾಳಿಗೆ ಈ ವಿವಾಹ ಇಷ್ಟವಿಲ್ಲದಿದ್ದರೂ ಮನೆಯವರ ಒತ್ತಾಯಕ್ಕಾಗಿ ಒಪ್ಪಿಕೊಳ್ಳಲೇಬೇಕಾಗಿತ್ತು. ಅದೇ ರೀತಿ ರಾಜೇಶ್ ಕೂಡ ಈ ವಿವಾಹಕ್ಕೆ ತಯಾರಾಗಿದ್ದವನಲ್ಲ. ಎರಡು ವರ್ಷಗಳಿಂದ ರಾಜೇಶ್ ನಯನಾಳನ್ನು ಪ್ರೀತಿಸುತ್ತಿದ್ದನು. ಆದರೆ ನಯನ ಅಮೆರಿಕಾದಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತೊಬ್ಬನನ್ನು ಪ್ರೀತಿಸಿ ರಾಜೇಶ್ಗೆ ಕೈಕೊಟ್ಟು ಹೋಗಿದ್ದಳು. ಇದರಿಂದ ರಾಜೇಶ್ ತುಂಬ ದುಃಖಿತನಾಗಿದ್ದ. ಅವನ ಬೇಸರವನ್ನು ಕಂಡು ಸಾಕಾಗಿ ಹೋಗಿದ್ದ ಹೆತ್ತವರು ಎರಡು ವರ್ಷಗಳು ಕಾದು ಕುಳಿತರು. ಇಷ್ಟಾದರೂ ರಾಜೇಶನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲದಿದ್ದನ್ನು ನೋಡಿ ಹಿರಿಯರ ಸಲಹೆಯಂತೆ ಅವನಿಗೆ ಒಂದು ವಿವಾಹ ಮಾಡಲು ತೀರ್ಮಾನಿಸುವರು. ರಾಜೇಶನ ಹೆತ್ತವರು ಅವನನ್ನು ತೀರಾ ಬಲವಂತಪಡಿಸಿದಾಗ ಕಾಟಾಚಾರಕ್ಕಾಗಿ ಹೆಣ್ಣು ನೋಡಲು ಬಂದಿದ್ದನು. ಮನೆಯವರಿಗೆಲ್ಲ ದೀಪಾ ಇಷ್ಟವಾಗಿದ್ದಳು. ನಂತರ ಎಲ್ಲ ಮಾತುಕತೆಗಳು ನಡೆದು ರಾಜೇಶ್ ಮತ್ತು ದೀಪಾ ಹಸೆಮಣೆ ಏರಿದ್ದರು. ಅಂದು ಅವರ ಮೊದಲ ರಾತ್ರಿ. ರಾಜೇಶನ ಕೋಣೆಗೆ ದೀಪಾ ಬಂದಾಗ ಯಾವುದೇ ಕಾರಣಕ್ಕೂ ನನಗೆ ಈ ವಿವಾಹ ಇಷ್ಟವಿರಲಿಲ್ಲ. ನನ್ನ ಪ್ರೀತಿಗಾಗಿ ನೀನು ಕಾಯಬೇಡ. ತಂದೆ ತಾಯಿಯ ಮುಂದೆ ನಾವು ದಂಪತಿಗಳು ಮಾತ್ರ. ಎಂದಿಗೂ ನನ್ನೊಂದಿಗೆ ಗಂಡ ಎಂದು ಅಧಿಕಾರ ಚಲಾಯಿಸಲು ಬರಬೇಡ. ಇದಕ್ಕೆಲ್ಲ ಒಪ್ಪಿಗೆ ಇದೆ ಎಂದರೆ ಈ ಮನೆಯಲ್ಲಿ ನಿನಗೆ ಇರಬಹುದು ಎಂದು ಅವಳ ಉತ್ತರಕ್ಕೂ ಕಾಯದೆ ರಾಜೇಶ್ ಹಾಸಿಗೆಯಲ್ಲಿ ಮಲಗುವನು. ದೀಪಾಳಿಗೆ ಒಂದೂ ಅರ್ಥವಾಗದೆ ಗಾಬರಿಯಿಂದ ಅವನನ್ನೇ ನೋಡುತ್ತಾ ಕೂರುವಳು. ಅತ್ತ ಕಡೆ ಹೃದ್ರೋಗಿಯಾಗಿರುವ ತಂದೆಯ ಒತ್ತಾಯಕ್ಕಾಗಿ ಈ ವಿವಾಹಕ್ಕೆ ಒಪ್ಪಿಕೊಂಡಿದ್ದಳು. ಅವನ ಮಾತುಗಳನ್ನು ಧಿಕ್ಕರಿಸಿ ತವರಿಗೆ ಹೋದರೆ ತನ್ನ ತಂದೆಯ ಅವಸ್ಥೆಯನ್ನು ಯೋಚಿಸಿ ತಾಳ್ಮೆ ವಹಿಸಿದರೆ ರಾಜೇಶ್ ಸರಿ ಹೋಗುವನೆಂದು ಯೋಚಿಸುವಳು. ಮಾರನೇ ದಿನ ರಾಜೇಶ್ ರಜೆ ಇದ್ದ ಕಾರಣ ತಡವಾಗಿ ಎದ್ದೇಳುವನು. ಅಲ್ಲಿಯೇ ಪಕ್ಕದ ಸೋಫಾದಲ್ಲಿ ಮಲಗಿದ್ದ ದೀಪಾ ಕಾಣಿಸುತ್ತಿರಲಿಲ್ಲ. ಬಹುಶಃ ರಾತ್ರಿಯೇ ನನ್ನ ಮಾತುಗಳಿಂದ ಅವಳು ಇಲ್ಲಿ ಇರಲಾರೆ ಎಂದು ನಿರ್ಧರಿಸಿ ಬೆಳಗ್ಗೆಯೇ ಮನೆಯಿಂದ ಹೋಗಿರಬಹುದು. ಹೋದರೆ ಹೋಗಲಿ, ನನಗೇನಾಗಬೇಕು ಎಂದು ವಾಶ್ರೂಮ್ಗೆ ಹೋಗುವನು. ನಂತರ ಅಡುಗೆ ಮನೆಯತ್ತ ಅಮ್ಮ ಕಾಫಿ ಎಂದು ಬಂದಾಗ ದೀಪಾ ಅವನಿಗೆ ಕಾಫಿ ನೀಡುವಳು.
ರಾತ್ರಿಯೇ ನನ್ನ ಮಾತಿನಿಂದ ಇವಳು ಇಲ್ಲಿಂದ ಪಲಾಯನ ಮಾಡಿರಬಹುದು ಎಂದು ಭಾವಿಸಿದ್ದೆ, ಇನ್ನೂ ಇಲ್ಲಿಯೇ ಇದ್ದಾಳಲ್ಲ ಎಂದುಕೊಳ್ಳುತ್ತಾ ಕೋಪದಿಂದ ಕಾಫಿ ತೆಗೆದು ಎರಡು ಗುಟುಕು ಕುಡಿದು, ಅಮ್ಮ, ನಾನು ಕಾಫಿ ನಿಮ್ಮೊಂದಿಗೆ ಕೇಳಿದ್ದು, ಈ ಕಾಫಿ ಸ್ವಲ್ಪವೂ ಚೆನ್ನಾಗಿಲ್ಲ ಎನ್ನುತ್ತಾ ಅಲ್ಲಿಂದ ಹೋಗುವನು. ದೀಪಾಳ ಅತ್ತೆಗೆ ಇದು ಒಂದು ರೀತಿಯ ಸಂತೋಷವೆನಿಸುತ್ತದೆ. ರಾಜೇಶ್ ಹೆಂಡತಿಯ ಸೆರಗು ಹಿಡಿದು ನಡೆಯುತ್ತಿಲ್ಲ ಎಂದೆನಿಸಿ ಸಮಾಧಾನವಾಗುತ್ತದೆ. ನಂತರ ರಾಜೇಶ್ ತಂದೆ ತಾಯಿಯ ಜೊತೆ ತಿಂಡಿ ತಿನ್ನಲು ಕುಳಿತಾಗ ತಿಂಡಿ ಸ್ವಲ್ಪವೂ ಚೆನ್ನಾಗಿಲ್ಲ ಎಂದು ಕೋಪದಿಂದ ಹೇಳಿದಾಗ ದೀಪಾಳ ಅತ್ತೆ, ಇದೆಲ್ಲ ನಿನ್ನ ಹೆಂಡತಿ ಮಾಡಿದ್ದು, ಯಾಕೆ ಇಷ್ಟವಾಗಲಿಲ್ಲವಾ ಎಂದು ಕೇಳಿದಾಗ, ಅಮ್ಮ, ನನಗೆ ನಿಮ್ಮ ಕೈ ಅಡುಗೆ ಇಷ್ಟ, ಆದ್ದರಿಂದ ನನಗೆ ಬಡಿಸುವ ಅಡುಗೆ ನೀವೇ ಮಾಡಿ ಎಂದು ದೀಪಾಳನ್ನು ಹಂಗಿಸುವಂತೆ ಹೇಳುವನು. ಅವನ ಮಾತುಗಳನ್ನು ಕೇಳಿ ರಾಜೇಶನ ತಾಯಿಗೆ ತುಂಬ ಸಂತೋಷವಾಗುತ್ತೆ. ನಂತರ ರಾಜೇಶ್ ಆಫೀಸಿಗೆ ಎಂದು ಹೊರಟು ತಾಯಿಯನ್ನು ಹುಡುಕುತ್ತಾ ಬಂದು, ಅಮ್ಮ, ನಾನು ಆಫೀಸಿಗೆ ಹೊರಡುವೆ, ಬರುವಾಗ ನಿಮಗೆ ಏನಾದರೂ ಬೇಕಿತ್ತಾ ಎಂದು ಕೇಳಿದಾಗ, ನನಗೆ ಏನೂ ಬೇಡ ಮಗನೇ, ನೀನು ಆಫೀಸ್ ಹೋಗಿ ಬಾ ಎನ್ನುವರು. ದೀಪಾ ಅಲ್ಲಿಯೇ ನಿಂತಿದ್ದರೂ ಅವಳ ಕಡೆಗೆ ನೋಡಿಯೂ ನೋಡದವನಂತೆ ರಾಜೇಶ್ ಹೊರ ಹೋಗುವನು. ಇದನ್ನೆಲ್ಲ ನೋಡುತ್ತಿದ್ದ ರಾಜೇಶನ ತಂದೆ ಹೆಂಡತಿಯೊಂದಿಗೆ, ಇದೆಲ್ಲ ನಿನಗೆ ಸರಿ ಅನ್ನಿಸುತ್ತಿದೆಯಾ ಎನ್ನುವಾಗ, ಇದರಲ್ಲಿ ತಪ್ಪು ಏನಿದೆ, ನನ್ನ ಮಗನಿಗೆ ಆಫೀಸ್ಗೆ ಹೋಗುವಾಗ ನನ್ನೊಂದಿಗೆ ಹೇಳಿ ಹೋಗುವುದೇ ಅಭ್ಯಾಸ, ಅದನ್ನೇ ಈಗಲೂ ಮಾಡಿದ್ದಾನೆ ಎಂದು ನಗುತ್ತಾ ಒಳ ಹೋಗುವರು. ಮಾರನೇ ದಿನ ದೀಪ ಎಂದಿನಂತೆ ಎಲ್ಲರ ಬಟ್ಟೆ ತೆಗೆದು ಒಗೆಯಲೆಂದು ಹೊರಹೋಗುವಾಗ ಅತ್ತೆಯು ಅವಳನ್ನು ನಿಲ್ಲಿಸಿ, ನೀನು ನಿನ್ನ ಬಟ್ಟೆಗಳನ್ನು ಮಾತ್ರ ಒಗೆದರೆ ಸಾಕು, ರಾಜೇಶನ ಬಟ್ಟೆಗಳನ್ನು ನೀನು ಒಗೆಯಬೇಡ, ಅವನಿಗೆ ನೀನು ಒಗೆದ ಬಟ್ಟೆ ಧರಿಸುವುದಕ್ಕೆ ಇಷ್ಟವಾಗುವುದಿಲ್ಲ ಎನ್ನುವರು. ದೀಪ ಸರಿ ಎಂದು ಬೇಸರದಿಂದಲೇ ಅದನ್ನು ಅಲ್ಲಿಯೇ ಬಿಡುವಳು. ಅಷ್ಟರಲ್ಲಿ ರಾಜೇಶನ ತಂದೆಯು, ಬಟ್ಟೆ ಅವಳು ಒಗೆದರೆ ಏನಾಗುತ್ತೆ ಎನ್ನುವಾಗ, ನಿಮಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಿ ಎನ್ನುವರು. ದೀಪಾಳಿಗೆ ಇದರಿಂದ ತುಂಬ ಬೇಸರವೆನಿಸುತ್ತದೆ. ಅಂದು ರಜೆ ಇದ್ದ ಕಾರಣ ದೀಪ ರಾಜೇಶನೊಂದಿಗೆ ತನ್ನ ತವರು ಮನೆಗೆ ಹೋಗಬೇಕು ಎಂದು ಕೇಳುವಳು. ಅಷ್ಟರಲ್ಲಿ ರಾಜೇಶ್ ತನ್ನ ತಾಯಿಯೊಂದಿಗೆ ಕೇಳಬೇಕು ಎನ್ನುವನು. ಈ ಸಾರಿ ದೀಪಾಳಿಗೆ ಸ್ವಲ್ಪ ಕೋಪ ಎನ್ನಿಸುವುದು. ನನ್ನ ತಂದೆ ಮನೆಗೆ ಹೋಗಲು ನಿಮ್ಮ ತಾಯಿಯ ಪರ್ಮಿಷನ್ ಯಾಕೆ? ಒಂದು ದಿನದ ಮಟ್ಟಿಗೆ ನಿಮಗೆ ಬರಲು ಸಾಧ್ಯವಿಲ್ಲವೇ ಎಂದು ಸ್ವಲ್ಪ ಜೋರಾಗಿಯೇ ಕೇಳುವಳು.
ಅವಳ ಮಾತಿಗೆ ಕೋಪಿತನಾಗಿ, ನಿನ್ನನ್ನು ನಾನು ಹೆಂಡತಿಯೆಂದು ಇನ್ನೂ ಭಾವಿಸಿಯೇ ಇಲ್ಲ, ಅಷ್ಟರಲ್ಲೇ ನೀನು ನಿನ್ನ ದರ್ಪವನ್ನು ತೋರಿಸಲು ಪ್ರಾರಂಭಿಸಿದ್ದೀಯಾ ಎಂದು ಕೇಳುವನು. ದೀಪಾ ಕಣ್ಣೀರಿಡುತ್ತಾ ಒಳಕ್ಕೆ ಹೋಗುವಳು. ಅದೊಂದು ದಿನ ರಾಜೇಶನ ತಾಯಿ ಮಹಿಳಾ ಮೀಟಿಂಗ್ಗೆ ಎಂದು ಹೋಗಿದ್ದರು. ಅಂದು ರಾಜೇಶ್ ಮನೆಯಲ್ಲಿಯೇ ಇದ್ದ ಕಾರಣ ಮಧ್ಯಾಹ್ನದ ಅಡುಗೆ ದೀಪ ಮಾಡಿದ್ದಳು. ಊಟಕ್ಕೆಂದು ಕುಳಿತಾಗ ದೀಪ ಮಾಡಿದ ಅಡುಗೆ ಸ್ವಲ್ಪವೂ ಚೆನ್ನಾಗಿಲ್ಲ ಎಂದು ರಂಪಾಟ ಮಾಡುವನು. ಹಾಗೇನಿಲ್ಲ, ಅಡುಗೆ ಚೆನ್ನಾಗಿದೆ, ಸಾಧ್ಯವಾದಷ್ಟು ಅಡುಗೆ ಮಾಡಲು ನನಗೂ ತಿಳಿದಿದೆ ಎನ್ನುವಳು. ರಾಜೇಶ್ ಊಟ ಮಾಡದೆ ಕೋಣೆ ಸೇರುವನು. ಸಂಜೆಯಾಗುತ್ತಲೇ ತಾಯಿ ಬಂದಾಗ, ಅಮ್ಮ ಹೊಟ್ಟೆ ತುಂಬ ಹಸಿಯುತ್ತಿದೆ, ಏನಾದರೂ ಅಡುಗೆ ಮಾಡು ಎನ್ನುವಾಗ, ದೀಪ ಅಡುಗೆ ಮಾಡಲಿಲ್ಲವಾ ಕಂದ ಎಂದು ಕೇಳುವರು. ಅದನ್ನೆಲ್ಲ ಅಡುಗೆ ಅಂತ ಯಾರಾದರೂ ಹೇಳುತ್ತಾರಾ? ಸ್ವಲ್ಪವೂ ರುಚಿಯಿಲ್ಲ, ಈಗಲೇ ನನಗೆ ಏನಾದರೂ ಅಡುಗೆ ಮಾಡಿ ಕೊಡಮ್ಮ ಎಂದಾಗ ತಾಯಿಯು ನನ್ನ ಮಗ ಎಲ್ಲದಕ್ಕೂ ನನ್ನನ್ನೇ ಅವಲಂಬಿಸಿದ್ದಾನೆ ಎಂದು ಖುಷಿ ಪಡುವರು. ಇರು ಕಂದ, ಈಗಲೇ ನಾನು ನಿನಗೆ ಬಿಸಿ ಉಪ್ಪಿಟ್ಟು ಮಾಡಿ ತರುವೆ ಎಂದು ಅಡುಗೆ ಕೋಣೆಗೆ ಹೋಗುವರು. ಇದನ್ನೆಲ್ಲ ಮಾವ ನೋಡುತ್ತಾ ನಿಂತಿರುವರು. ಏನೊಂದು ಮಾತನಾಡದೆ ಸುಮ್ಮನಾಗುವರು. ಮಾರನೇ ದಿನ ದೀಪಾ ರಾಜೇಶನೊಂದಿಗೆ, ನೋಡಿ ರಾಜೇಶ್, ನನಗೆ ಮನೆಯಲ್ಲಿ ಹೀಗೆ ಒಂಟಿಯಾಗಿದ್ದು ಬೋರ್ ಎನ್ನಿಸುತ್ತಿದೆ, ಆದ್ದರಿಂದ ನಾಳೆಯಿಂದ ನಾನು ಕೆಲಸಕ್ಕೆ ಹೋಗಲು ತೀರ್ಮಾನಿಸಿದ್ದೇನೆ ಎನ್ನುವಳು. ಮನೆಯಲ್ಲಿ ಇಷ್ಟೆಲ್ಲ ಕೆಲಸಗಳಿದ್ದರೂ ಯಾವುದನ್ನು ಮಾಡದೆ ಹೊರಗಿನ ಕೆಲಸ ಮಾಡಲು ಹೊರಟಿದ್ದೀಯಾ ಎಂದು ವ್ಯಂಗ್ಯವಾಗಿ ಕೇಳುವನು. ತಾಯಿಯೊಂದಿಗೆ ಪರ್ಮಿಷನ್ ಕೇಳಿದ್ದೀಯಾ ಎನ್ನುವಾಗ, ಎಲ್ಲದಕ್ಕೂ ಯಾವಾಗಲೂ ತಾಯಿಯ ಪರ್ಮಿಷನ್ ಕೇಳಲು ಹೇಳುತ್ತೀರಲ್ಲ, ನೀವು ನನ್ನ ತಾಳಿ ಕಟ್ಟಿದ ಗಂಡನಲ್ಲವೇ? ಹಾಗಿದ್ದ ಮೇಲೆ ನೀವೇ ಒಪ್ಪಿಗೆ ನೀಡಿದರೆ ಸಾಕಲ್ಲ. ಎಲ್ಲ ವಿಷಯಗಳು ಅತ್ತೆಯೊಂದಿಗೆ ಕೇಳುವುದಾದರೆ ನೀವು ನನ್ನನ್ನು ವಿವಾಹವಾಗಿದ್ದಾದರೂ ಯಾಕೆ? ಇಂದಿನವರೆಗೂ ನನ್ನೊಂದಿಗೆ ನೀವು ಒಬ್ಬ ಗಂಡನಾಗಿ ಮಾತನಾಡಿಲ್ಲ, ಪ್ರೀತಿಯಂತೂ ತೋರಿಸಿಯೇ ಇಲ್ಲ, ನನ್ನ ಬೇಕು ಬೇಡಗಳನ್ನು ಪೂರೈಸಿಲ್ಲ. ಯಾವುದೇ ವಿಷಯ ಇದ್ದರೂ ತಾಯಿಯೊಂದಿಗೆ ಕೇಳು ಎಂದು ಸುಲಭವಾಗಿ ಹೇಳುತ್ತೀರಾ. ಹಾಗಿದ್ದರೆ ನೀವು ನನ್ನ ಗಂಡನಲ್ಲವೇ ಎಂದು ಜೋರಾಗಿ ಕೇಳಿದಾಗ ಇವರ ಕಿರುಚಾಟಕ್ಕೆ ಅತ್ತೆ ಬರುವರು. ಅತ್ತೆಯು ಸ್ವಲ್ಪ ಕೋಪದಿಂದಲೇ ರಾಜೇಶನೊಂದಿಗೆ, ಇವಳು ಯಾಕೆ ಇಷ್ಟೊಂದು ಜೋರಾಗಿ ಕಿರುಚಾಡುತ್ತಿದ್ದಾಳೆ? ಈಗೀಗ ನೀನು ಸಲಿಗೆ ನೀಡುತ್ತಿದ್ದೀಯಾ, ಆದ್ದರಿಂದ ಇಷ್ಟು ರಂಪಾಟ ಮಾಡುತ್ತಿದ್ದಾಳೆ ಎನ್ನುವರು.
ಅಕ್ಕಪಕ್ಕದವರು ಕೇಳಿದರೆ ನಮ್ಮ ಬಗ್ಗೆ ಏನಂದುಕೊಳ್ಳೋದಿಲ್ಲ ಎನ್ನುವಾಗ ದೀಪಾ ಕೋಪದಿಂದಲೇ, ಅತ್ತೆ, ಹೀಗೆ ನಮ್ಮ ಎಲ್ಲ ವಿಷಯಕ್ಕೂ ನೀವು ತಲೆ ಹಾಕುತ್ತಿದ್ದರೆ ಹೇಗೆ ಜೀವಿಸಲು ಸಾಧ್ಯ? ನಮಗೆ ಅಂತ ಸ್ವಲ್ಪ ಪ್ರೈವೇಸಿ ನೀಡುವುದಿಲ್ಲ, ಎಲ್ಲ ವಿಷಯಕ್ಕೂ ನೀವೇ ತಲೆ ಹಾಕುತ್ತೀರಾ ಎನ್ನುವಾಗ ರಾಜೇಶ್ ಇನ್ನೂ ಕೋಪಿತನಾಗುವನು. ದೀಪಾಳಿಗೆ ಕೈ ಮಾಡಲು ಮುಂದಾದನು. ಅಷ್ಟರಲ್ಲಿ ತಂದೆಯು ರಾಜೇಶ್ ಎಂದು ಕಿರುಚುವರು. ಇಷ್ಟರವರೆಗೆ ಏನೊಂದು ಮಾತನಾಡದೆ ಮೌನದಿಂದ ಇದ್ದ ತಂದೆಯ ಕಿರುಚಾಟಕ್ಕೆ ಎಲ್ಲರೂ ಗಾಬರಿಯಾಗುವರು. ರಾಜೇಶ್, ನೀನು ಯಾರ ಮೇಲೆ ಕೈ ಮಾಡಲು ಯತ್ನಿಸುತ್ತಿದ್ದೀಯಾ ಎನ್ನುವಾಗ, ಅಪ್ಪ, ನೀವೇ ನೋಡಿದ್ದೀರಲ್ಲ ನಿಮ್ಮ ಮುದ್ದಿನ ಸೊಸೆ ತಾಯಿಯ ಮೇಲೆ ಹೇಗೆಲ್ಲ ಮಾತನಾಡುತ್ತಿದ್ದಾಳೆ ಎನ್ನುವಾಗ, ಅವಳು ಹೇಳಿದ್ದರಲ್ಲಿ ತಪ್ಪೇನಿದೆ? ನಿನ್ನ ತಾಯಿಯೊಂದಿಗೆ ನಾನು ಹಲವಾರು ಸರಿ ಹೇಳಿದ್ದೇನೆ, ಅವಶ್ಯಕತೆ ಇಲ್ಲದೆ ಮಗ ಸೊಸೆಯ ವಿಷಯದಲ್ಲಿ ತಲೆ ಹಾಕಬೇಡ ಎಂದು. ಆದರೂ ನನ್ನ ಮಾತನ್ನು ಕೇಳುತ್ತಿರಲಿಲ್ಲ. ಸೊಸೆಯು ಎಲ್ಲಿ ತನ್ನ ಮಗನನ್ನು ತನ್ನಿಂದ ದೂರ ಮಾಡುತ್ತಾಳೆಯೋ ಏನೋ ಎಂದುಕೊಳ್ಳುತ್ತಾ ಎಲ್ಲ ವಿಷಯಕ್ಕೂ ಮೂಗು ತೂರಿಸುತ್ತಾ ಬರುತ್ತಿದ್ದಳು. ಅಷ್ಟರಲ್ಲಿ ದೀಪಾ ಮಾವನೊಂದಿಗೆ, ಮಾವ, ನನಗೆ ರಾಜೇಶನ ಯಾವ ಕೆಲಸ ಮಾಡುವುದಕ್ಕೂ ಇಲ್ಲಿ ಅವಕಾಶ ಇಲ್ಲ ಎನ್ನುವಾಗ, ನನ್ನ ಎಲ್ಲ ಕೆಲಸಗಳನ್ನು ನನ್ನ ತಾಯಿ ಮಾಡುವುದೇ ನನಗೆ ತೃಪ್ತಿದಾಯಕ ಎನ್ನುವನು ರಾಜೇಶ್. ಹಾಗಿದ್ದರೆ ಈಕೆಯನ್ನು ವಿವಾಹವಾಗಿದ್ದು ಯಾತಕ್ಕಾಗಿ? ವಿವಾಹವಾದ ನಂತರ ನಿನ್ನ ಎಲ್ಲ ಕಾರ್ಯಗಳನ್ನು ನೋಡಿಕೊಳ್ಳುವವಳು ನಿನ್ನ ಹೆಂಡತಿ ಮಾತ್ರ. ಅಷ್ಟರಲ್ಲಿ ತಾಯಿಯು ನನ್ನ ಮಗನಿಗೆ ಅವಳು ಮಾಡಿದ ಕೆಲಸಗಳು ಇಷ್ಟವಾಗುವುದಿಲ್ಲ ಎನ್ನುವಾಗ ರಪ್ಪನೆ ಕೆನ್ನೆಗೆ ಒಂದು ಬಾರಿಸುವರು. ಅಷ್ಟರಲ್ಲಿ ಎಲ್ಲರೂ ನಿಶ್ಶಬ್ದರಾಗುವರು. ನಂತರ ಮಾ ಮಾವ ಮಾತು ಮುಂದುವರೆಸುತ್ತಾ, ನೋಡು ರಾಜೇಶ್, ನೀನು ಈಗ ಸಣ್ಣ ಮಗುವಲ್ಲ, ಬೆಳೆದು ದೊಡ್ಡವನಾಗಿದ್ದೀಯ. ನಿನಗೆ ನಿನ್ನದೇ ಆದ ಜವಾಬ್ದಾರಿಗಳಿವೆ. ಅದಕ್ಕೆ ಇರುವ ಪ್ರಾಯ ಪಕ್ವತೆ ನಿನಗೆ ಇದೆ. ಹೆಂಡತಿಯೊಂದಿಗೆ ಹಾಗೆಯೇ ನಿನ್ನೊಂದಿಗೆ ಕೂಡ ಹೇಳುತ್ತಿದ್ದೇನೆ. ನಿನ್ನ ಮಗ ಸಣ್ಣ ಮಗುವಲ್ಲ, ಜೀವನದ ನಿರ್ಧಾರ ತೆಗೆದುಕೊಳ್ಳಲು ಅವನು ಈಗ ಬಲಿಷ್ಠನಾಗಿದ್ದಾನೆ. ನಿನ್ನ ಕಾರಣದಿಂದ ಮಗ ಸೊಸೆಯು ಬೇರೆಯಾದರೆ ನನ್ನ ಇನ್ನೊಂದು ಮುಖ ನೀನು ನೋಡಬೇಕಾಗುತ್ತೆ ಎಂದು ಕೋಪದಿಂದ ಹೇಳುತ್ತಾ ಹೊರಕ್ಕೆ ಹೋಗುವರು. ರಾಜೇಶನ ತಾಯಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ದೀಪಾಳೊಂದಿಗೆ ನಾನು ನಿಮ್ಮ ಜೀವನದಲ್ಲಿ ಬಂದಿದ್ದೇ ತಪ್ಪಾಯಿತು ಎನ್ನುವಾಗ, ಹಾಗೇನಿಲ್ಲ ಅತ್ತೆ, ನಿಮ್ಮ ಪ್ರೀತಿ, ವಿಶ್ವಾಸ, ಮಾರ್ಗದರ್ಶನ ನಮಗೆ ಜೀವನದಲ್ಲಿ ದಾರಿದೀಪ. ನನ್ನನ್ನು ಕ್ಷಮಿಸಿ ಎನ್ನುವಾಗ, ಇಲ್ಲ ದೀಪ, ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಖಾಸಗಿ ವಿಷಯಕ್ಕೆ ನಾನು ಬರುವುದಿಲ್ಲ. ನೀವಿಬ್ಬರು ಸಂತೋಷದಿಂದ ಜೀವನ ಸಾಗಿಸಿದರೆ ಸಾಕು ಎನ್ನುವರು. ಒಂದು ವಾರದ ನಂತರ ಆ ಮನೆಯಲ್ಲಿ ಸಂತೋಷ ಮನೆ ಮಾಡಿರುತ್ತದೆ. ರಾಜೇಶ್ ತನ್ನ ತಪ್ಪಿನ ಅರಿವಾಗಿ ಮೊದಲ ಪ್ರೀತಿಯನ್ನು ಮರೆತು ದೀಪಾಳೊಂದಿಗೆ ಸಂತೋಷದ ಜೀವನ ನಡೆಸುವನು. ಅತ್ತೆ ಕೂಡ ಮಗ ಸೊಸೆಯ ನಡುವೆ ಯಾವುದೇ ತಾರತಮ್ಯ ತೋರದೆ ದೀಪಾಳನ್ನು ತನ್ನ ಮಗಳಂತೆ ನೋಡಿಕೊಳ್ಳುವರು. ಅತ್ತೆ ಮಾವಂದಿರ ಎಲ್ಲ ಬೇಕು ಬೇಡಗಳನ್ನು ದೀಪ ಚಾಚು ತಪ್ಪದೆ ನೆರವೇರಿಸುತ್ತಾ ಬರುವಳು. ತನ್ನ ಓದು ವ್ಯರ್ಥವಾಗಬಾರದೆಂದು ರಾಜೇಶ್ ಕೆಲಸ ಮಾಡುತ್ತಿದ್ದ ಅದೇ ಕಂಪನಿಯಲ್ಲಿ ಒಂದು ಒಳ್ಳೆಯ ಹುದ್ದೆಯನ್ನು ದೀಪಾಳಿಗೆ ಕೊಡಿಸುವನು. ಈಗ ಅವರೆಲ್ಲರೂ ಸಂತೋಷದ ಜೀವನ ನಡೆಸುವರು. ಜೀವನದಲ್ಲಿ ಕೆಲವು ತಪ್ಪು ಕಲ್ಪನೆಗಳು ದಾರಿ ತಪ್ಪುವಂತೆ ಮಾಡುತ್ತದೆ. ಎಚ್ಚೆತ್ತುಕೊಂಡರೆ ಸುಗಮವಾದ ಜೀವನ ನಮ್ಮದಾಗುತ್ತದೆ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.